ರಂಜನಾ.
Welcome dear, welcome. ಯಾಕಿಷ್ಟು ತಡ?
ನನ್ನ ಫ್ರೆಂಡ್ಸ್ ಮ್ಯಾರೇಜ್ ಪಾರ್ಟಿಗೆ ಹೋಗಿದೆ. ಎಲ್ಲಿಗೆ ಬಂತು ನಿನ್ನ ನಾಟಕ?
ಆದಷ್ಟು ಬೇಗ ಈ ಮನೆ ಒಡೆಯನ ಮನೆಯಿಂದ ಒದ್ದು ಹೊರ ಹಾಕಿ ಈ ಮನೆಗೆ ನಿಮ್ಮನೆ ದೊರೆ ಮಾಡ್ಬೇಕದು ಅದೊಂದೇ ಉಳಿದಿದೆ.
ನೀನೆಂತ ಚಾಣಾಕ್ಷಿ ತಲೆಗಳು ನೀನು.
ಅದಕ್ಕೆ ತಲೆಬರ ನೀಡಿದವರು ನೀವೇ ಅಲ್ವೇ? ನಾನು ಮಿಥ್ಯೆ ಮಾತ್ರ.
ನಿನ್ನಂಥವರು ನನಗೆ ಪ್ರಿಯತಮೆಗಾಗಿ ಸಿಗಬೇಕಾದರೆ ನನಗೆ ಯಾವ ಜನ್ಮದ ಪುಣ್ಯವು ನಾಕಾನೆ. ಬಾರಂಜನ, ಚಂದ್ರನ ಹಿಂಬಾಲಿಸಿದಂತೆ ತಾರೆಯಂತೆ ನೀ ನನ್ನ ಹಿಂಬಾಲಿಸಿ ಹಾಡಿ ತನುಸುವ.
ತಮ್ಮ ಮಾತು ಮೀರಬಹುದೇ?
ಓ ಹರುಷ, ಇದುವೇ ಮೊದಲ ಹರುಷ, ಈ ನಿಮಿಷ ಇರಲಿ 100 ವರುಷ. ಅರಳುವ ಪ್ರೇಮಕ್ಕೆ ಈ ಜನುಮವೇ ಪರವಶ.
ಹರುಷ, ಇದುವೇ ಮೊದಲ ಹರುಷ. ಈ ನಿಮಿಷ ಇರಲಿ 100 ವರುಷ.
ಪ್ರೀತಿಯೇ,
ಓ ಪ್ರೀತಿ.
ಕಣ್ಣ ಒಳಗಿಂದ ನಿನ್ನಯ ಬಣ್ಣಗಳು, ನಿನ್ನ ಒಳಗಿಂದ ನನ್ನ ಹೃದಯದ ಗೆಲ್ಲುಗಳು.
ಯಾರೇ ದೂರಾದರೂ ಪ್ರೀತಿ ದೂರಾಗದು.
ಓ ಹರುಷ, ಇದುವೇ ಮೊದಲ ಹರುಷ.
ಏ ರವಿವರ್ಮ, ನನ್ನೊಂದಿಗೆ ಅಣ್ಣನೆಂದು ನಟನೆ ಮಾಡಿ ನನ್ನ ಬಾಳಿಗೆ ವಿಷ ಹಿಂಡಿದೆಯ ನೀಚ, ನಿನ್ನನ್ನು ಪ್ರಾಣದಿಂದ ಉಳಿಸಲಾರೆ.
ಯಾಕೆ ಬಡ್ಕೋತಾ ಇದ್ದೀರಾ? ಹೋಟೆಲ್ಗೆ ಹೋಗಿ ನೀವೀಗ ಬೈಟು ಕಾಫಿ ಕುಡಿಯೋದಿಲ್ವಾ? ಅದರಂತೆ ಕಾಫಿ ಆಗಿರೋ ನನ್ನನ್ನ ಬೈಟು ಮಾಡಿದರೆ ಇದರಲ್ಲಿ ತಪ್ಪೇನಿದೆ?
ಹಚ್ಚ ಬಾಯಿ ಚಾಂಡಾಲಿನಿ, ಕೆಂಡದಂತಹ ಗಂಡನೆದುರಿಗೆ ಆಡಿ ಕುಣಿದು ವೈಟ್ ಕಾಪಿಗೆ ಹೋಲಿಸಿ ಈ ಗಂಡ ಕಟ್ಟಿದ ತಾಳಿಗೆ ಮಾಫಿ ಅಂತ ಹೇಳ್ತೀಯ ಸುಳ್ಳೆ.
ರಾಕ್ಷಸಿ ಅಂತೀಯಾ, ಸೂಳಿ ಅಂತೀಯಾ? ಅನ್ಕೊಂಡ್ರೆ ತಪ್ಪೇನಿಲ್ಲ. ಏನೋ ತಾಳಿ ಕಟ್ಟಿದ ಭೂಪ, ನೀ ನನಗೆ ತಾಳಿ ಕಟ್ಟಿದ್ದಕ್ಕೆ, ನಾನು ನಿನಗೆ ಮೋಸ ಮಾಡಿದ್ದಕ್ಕೆ ನೀ ನನಗೆ ಸೂಳೆ ಅಂತ ಕರ್ದೆ. ಏನೋ ಊರಿನ ಹಿರಿಯ ಒಡೆಯನಾದ ನೀನು ದೇವರ ಸಾಕ್ಷಿಯಾಗಿ ನಿನ್ನ ಧರ್ಮಪತ್ನಿಗೆ ತಾಳಿ ಕಟ್ಟಿ ಮತ್ತೆ ಅವಳಿಗೆ ಮೋಸ ಮಾಡಿ ನನ್ನ ಕೊಳಗೆ ತಾಳಿ ಕಟ್ಟಿ ನಿನ್ನ ಕಾಯ ಸುಖ ತೀರಿಸ್ಕೊಂಡಿಲ್ಲ ನೀನೊಬ್ಬ ನಾಲಾಯಕ.
ಅಂಜನಾ,
ಓಯ್! ಮತ್ತೆ ಮತ್ತೆ ಕೈ ಎತ್ತಿದ್ರೆ ಎತ್ತಿದ್ರೆ ನನ್ನ ಕೈನ ಕತ್ತರಿಸಿ ಹಾಕ್ತೀನಿ, ಎಚ್ಚರ.
ಬಂಡ ಹೆಣ್ಣೆ, ನಿನ್ನನ್ನು ನನ್ನ ಹೆಂಡತಿಯನ್ನಾಗಿ ಕಟ್ಟಿಕೊಂಡು ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ. ಆಶ್ರಯವಿಲ್ಲದ ಬಳ್ಳಿಗೆ ಆಧಾರವಾಗಿ ನಿನಗೆ ಸತಿಯ ಸ್ಥಾನ ನೀಡಿದ್ದಕ್ಕೆ ನನಗೆ ಈ ಶಿಕ್ಷೆ ನೀಡಿದೆ ಲೇ ಹೆಮ್ಮಾರಿ. ಎಂದು ನಿನ್ನಂತ ಸತೀಶೂಳೆ ಈ ಮನೆಯಲ್ಲಿ ಇರಬಾರದು. ದಾಟು ಮೊದಲು ನನ್ನ ಮನೆಯಿಂದಾಚೆ.
ಮನೆ ಏ ಹುಚ್ಚ, ನೀನ್ ಯಾವತ್ತು ನನ್ನ ಕೊಳಗೆ ತಾಳಿ ಕಟ್ಟಿದ್ಯೋ ಅವತ್ತೇ ನಿನ್ನ ಹೆಸರಿಗಿದ್ದ ಮನೆ ಹಾರಿ ಹೋಗಿದೆ. ಇಲ್ಲಿವರೆಗೂ ನನ್ನ ದೇಹ ಸುಖ ಉಂಡಿದ್ದಕ್ಕೆ ನಿನ್ಗೆ 1 ಗಂಟೆ ಟೈಮ್ ಕೊಡ್ತಾ ಇದ್ದೀನಿ. ಆ ಟೈಮ್ ಆದ್ಮೇಲೆ ನೀನ್ ಇಲ್ಲಿಂದ ಹೋದ್ರೆ ಸರಿ, ಇಲ್ದಿದ್ರೆ
ಇಲ್ಲದಿದ್ದರೆ
ನಿನ್ನ ಕತ್ತು ಹಿಡಿದು ಒದ್ದು ಮನೆಯಿಂದ ನಾನೇ ಹೊರ ಹಾಕ್ಬೇಕಾಗುತ್ತೆ.
ಬಂಡ ಹೆಣ್ಣೆ, ಅಂದು ನೀನು ಆ ರಾಜ್ಯವರ್ಮನ ಮನೆಯಲ್ಲಿ ಹೀಗೆ ಇದ್ದಿದ್ದೀಯ ಅಂತ ತಿಳಿದಿದ್ದರೆ ಆವತ್ತೇ ನಿನ್ನ ಕತೆ ಮುಗಿಸುತ್ತಿದ್ದೆ. ಆದರೆ ಆ ನಿನ್ನಕ್ಕ ಮಾಡುತ್ತಿರುವ ಆ ಸೂಳೆತನದ ವೇಷ ನಿನ್ನಲ್ಲಿ ಇರಲಿಕ್ಕಿಲ್ಲ ಅಂತ ಹೇಳಿ ನಿನ್ನನ್ನು ನನ್ನ ಹೆಂಡತಿಯನ್ನಾಗಿ ಕಟ್ಟಿಕೊಂಡು ನನ್ನ ಮಾನ ಆಸ್ತಿ ಗೌರವವನ್ನೆಲ್ಲ ಹಾಳು ಮಾಡಿಕೊಂಡೆ.
ಏನು ಸಂಸಾರದ ಆಳವನ್ನರಿಯದ ಅಧಮ ಮೃದು ಜನಾಂಗದ ಒಡೆ ನೀನಾಗಿ ಹೊಗಳಿಸಿಕೊಂಡು ನನ್ನ ಕೊಳಗೆ ತಾಳಿ ಕಟ್ಟೋದಕ್ಕೆ ನಿನ್ನ ಜನ್ಮಕ್ಕೆ ನಾಚಿಕೆ ಆಗೋದಿಲ್ವಾ? ನಿನ್ ಹಾಗೆ ನೋಡಿ ಪಂಚಾಯತ್ ಹೇಳೋ ಪ್ರವೀಣರೆಲ್ಲರೂ ಸರಿಯಾಗಿ ಪಾಠ ಕಲೀಲಿ.
ರಂಜನಾ, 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 ನಿನ್ನ ಪ್ರತಿಯೊಂದು ನುಡಿ ಕೇಳಿ ನನ್ನ ಹೃದಯ ಒಡೆದು ನಡಗುತ್ತಿದೆ. ನಿನ್ನ ಮೋಸಿನ ಮಾತಿಗೆ ಮರುಳಾಗಿ ನನ್ನ ಧರ್ಮ ಪತ್ನಿಗೆ ನನ್ನ ಹುಲಿಯಂತ ಅಳಿಯನನ್ನು ಹೊರಹಾಕಿದೆ. ನನ್ನ ಧರ್ಮ ಪತ್ನಿಗೆ ಕೊಡಬಾರದ ಕಷ್ಟ ಕೊಟ್ಟೆ. ಫಲವತ್ತಾದ ಆಸ್ತಿ ನಿನ್ನ ಹೆಸರಿಗೆ ಮಾಡಿ ಉನ್ನತ ಸ್ಥಾನದಲ್ಲಿದ್ದ ನನ್ನ ಗೌರವವನ್ನೆಲ್ಲ ಹಾಳು ಮಾಡಿಕೊಂಡೆ. ಪಂಚಾಯಿತಿಯ ಸ್ಥಾನ ಏರುವ ನನ್ನ ಮಗನ ಕೈಯಲ್ಲಿ ಬಂಗಾರದ ಕವಚ ಇರಲಿ ಅಂತ 10 ತೊಲೆ ಬಂಗಾರದ ಕವಚ ಕಳಿಸಿಕೊಂಡೆ. ಎಂತ ರಂಜನಾ, ನೀನು ಹೆಣ್ಣಲ್ಲ, ನನ್ನ ಹಾಲಿನಂತ ಸಂಸಾರದಲ್ಲಿ ವಿಷ ಬೆರೆಸಲು ಬಂದ ನರ ರಾಕ್ಷಸಿ.
ಏ ನಿಲ್ಲು, ಇನ್ನ ಮೇಲೆ ಇದು ನಿನ್ನ ವಸ್ತು ಅಲ್ಲ. ರಂಜನಾ, ಇವನ ಕಟ್ಟಿದ ತಾಳಿವನ್ನು ಹರಿದು ಬಿಸಕು ಇವನ ಮುಖಕ್ಕೆ. ಈ ಬಾಂಡ್ ನೋಡಿ ದಾಟು ಈ ಮನೆಯಿಂದ ಆಚೆ.
ಏ ರವಿವರ್ಮ, ನನ್ನ ಹೂವೆಂಬ ಸಂಸಾರಕ್ಕೆ ಮುಳ್ಳು ರಚಿದ ನಿನ್ನ ಪ್ರಾಣ ತೆಗೆಯದೆ ಬಿಡಲಾರೆ.
ನನ್ನ ಕತ್ತನ್ನು ತೆಗೆಯಬೇಕೆಂದು ಬಂದ ನಿನ್ನಂತ ಎಷ್ಟೋ ನರಕ ಕುಂಡಿಗಳು ತಮ್ಮ ಕತ್ತನ್ನು ಕಳೆದುಕೊಂಡು ಸತ್ತ ಸಾಗರದಲ್ಲಿ ತೇಲಿ ಹೋಗಿದ್ದಾರೆ, ನೆನಪಿಸಿಕೋ. ಆದರೆ ಬರೇ ಮಾತಿನಿಂದ, ಆ ಮಾತಿನ ಸೆಳೆತಕ್ಕೆ ನಿನ್ನೆಲ್ಲ ಆಸ್ತಿ ಹೋಗಿತ್ತು. ಆದರೆ ಅದೇ ಮಾತಿನಿಂದ ನಿನ್ನ ಪ್ರಾಣವನ್ನು ತೆಗೆಯದೆ ನಾ ಬಿಡಲಾರೆ.
ಅದನ್ನೇ ಇಂದು ದೊಡ್ಡದಾಗಿ ನಿರ್ಮಿಸಿದೆಯ ಕಟುಕ. ಅಂದು ಹುಚ್ಚನಾಗಿ ನಾನಿವಳ ಮಾತಿಗೆ ಮರುಳಾಗಿ ನನ್ನ ಆಸ್ತಿಯೆಲ್ಲ ಕಳಿಸಿಕೊಂಡಿರಬಹುದು, ಆದರೆ ತಾಕತ್ತು ಕಳೆದುಕೊಂಡಿರಲೇ. ಲೇ ರವಿವರ್ಮ, ನೀ ಹಾಕಿದ ಮುಂದಿನ ಸಂಚಿಗೆ ನಾ ಮಿಂಚಿದ ಮಿಡಿ ನಾಗರನಾಗಿ ತೊಡೆ ಚಪ್ಪರಿಸಿ ಎಳಿವೆ, ಎಡೆ ಎತ್ತಿ ಕಚ್ಚಿ ಹೊರಬಂದ ನಿನ್ನ ರಕ್ತದಿಂದ ಪ್ರತಿ ಶೇಳೆಂಬ ಮಹತ್ತರವಾದ ಶಬ್ದ ನಿನ್ನ ಮೇಲೆ ಬರೆಯದಿದ್ದರೆ ನಾನು ಸಿಂಹರಾಜ ಶ್ರೀರಾಮಚಂದ್ರನೇ ಅಲ್ಲ.
ಅದಕ್ಕಿಂತ ಮೊದಲೇ ನಿನ್ನ ಶಾಂತಿಯ ಶೀಲವನ್ನು ಪಿಂದು ನಿನ್ನ ಪ್ರಾಣ ಯಮನ ಮಾರ್ಗಕ್ಕೆ ಕಳಿಸಿಬಿಡುವೆ.
ಏನಂದಲೇ ಬಡವ?
ಬಿಟ್ಟು ಬಿಡಿ ಆ ಚಾಂಡಲನನ್ನು.
ಇಲ್ಲ ಶಾಂತ, ಇಲ್ಲ. ನನ್ನ ಸಂಸಾರ ಹಾಳು ಮಾಡಿದ ಇವನ ಪ್ರಾಣ ತೆಗೆಯದೆ ಬಿಡಲಾರೆ.
ಅವನ ಮೇಲೆ ಕೈ ಮಾಡಿದ್ರೆ ನಿಮಗೆ ನನ್ನ ಮೇಲೆ ಆಣೆ ಆಗಿದೆ. ಈ ಚಾಂಡಲನ ಕೃತಿ ನನಗೆ ಮೊದಲೇ ಗೊತ್ತಿತ್ತು. ನಾನು ಮುಂದೆ ಹೇಳಿದ್ರೆ ನೀವು ನನ್ನ ಮಾತನ್ನು ನಂಬುವುದಿಲ್ಲ ಅಂತ ಇಲ್ಲಿವರೆಗೂ ನಾನು ಸುಮ್ಮನೆ ಇದ್ದೆ. ನಡೀರಿ, ನಾವು ಜೀವಂತವಾಗಿದ್ರೆ ಇಂಥ 10 ಪಟ್ಟ ಆಸ್ತಿಯನ್ನು ಗಳಿಸಬಹುದು. ನಮ್ಮ ಎಂಜಲು ತಿಂದು ಬದುಕಿಕೊಳ್ಳಿ ನಾಯಿಗಳು. ನಡೀರಿ ನಡೀರಿ, ಹೋಗೋಣ.
ಮನದಲ್ಲಿ ಆಸೆ ಬೇರೆ, ಬದುಕಲ್ಲಿ ನಡೆಯುವುದು ಬೇರೆ, ವಿಧಿ ಬರೆದ ಕವಿತೆ ಬೇರೆ, ಆ ಕವಿತೆ ರಾಗ ಬೇರೆ, ನೀ ನಡುವ ಹಾಡು ಬೇರೆ, ಭೂಗೋಳ ಕಾಲಲ ಮನದಲ್ಲಿ ಆಸೆ ಬೇರೆ.
ಅಂತೂ ಮಂಗಲಗೊಂಡಿದೆ ನಮ್ಮಿಬ್ಬರ ನಾಟಕ. ಬನ್ನಿ ಹೋಗೋಣ.